ಗ್ರಾಮದಲ್ಲಿ ಹನಿ ನೀರಿಗಾಗಿ ಹಾಹಾಕಾರ.... ಸುಮಾರು ಆರು ತಿಂಗಳಿಂದ ನೀರಿಲ್ಲದೆ ಜನರ ಪರದಾಟ.... ಗ್ರಾಮದ ಸರ್ಕಾರಿ ಶಾಲೆಯ ಮುಂದೆ ಅಸ್ವಚ್ಛತೆ ತಾಂಡವಾಡುತ್ತಿದೆ.... ಬೀದಿ ವಿದ್ಯುತ್ ಕಂಬಗಳಿಗೆ ಬಲ್ಬ್ ಹಾಕದೆ ರಾತ್ರಿ ಹೊತ್ತು ಕತ್ತಲಲ್ಲಿ ಭಯದಿಂದ ಜನರ ಓಡಾಟ.... ಗ್ರಾಮದಲ್ಲಿ ಸರಿಯಾದ ರಸ್ತೆ ಇಲ್ಲದೆ ಜನ ಪರದಾಡುವಂತಾಗಿದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ನಿರ್ಲಕ್ಷ್ಯದಿಂದ ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ತೆರೆದಿಟ್ಟ ಕೊಳವೆ ಬಾವಿಗಳು... ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಕುಡಿಯುವ ನೀರಿಗೂ ವಂಚಿತವಾದ ಈ ಗ್ರಾಮ. ಈ ಗ್ರಾಮದ ಸಾರ್ವಜನಿಕರ ಗೋಳು ಅಧಿಕಾರಿಗಳ ಕಣ್ಣಿಗೆ ಕಾಣಿಸುತ್ತಿಲ್ಲವೇ? ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಶೀತಾಳಗೇರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಂಬೂರ ಗ್ರಾಮದ ಸಾರ್ವಜನಿಕರ ಸಮಸ್ಯೆ ಹೇಳತಿರದಾಗಿದೆ. ಸಮಸ್ಯೆಗಳಿಗೆ ಸ್ಪಂದಿಸದ ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಬೀಗ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಗ್ರಾಮಸ್ಥರಿಂದ ಎಚ್ಚರಿಕೆ. ಗ್ರಾಮಸ್ಥರು ಸಮಸ್ಯೆಗಳಿಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈಗಲಾದರೂ ಎಚ್ಚ ಎಚ್ಚೆತ್ತುಕೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ. News bureau Prithviraj, Bidar.
Correct ಆಗಿ ನೀರೇ ಇಲ್ಲ ರೀ ಸರ್. ಒಂತಲ್ ಬಂದ್ರ ಒಂತಲ್ ಬರಲು, ಕುಡೆ ನೀರ್ ಇರಲ್ಲ, ಬಳಸ ನೀರ್ ಕರೆಕ್ಟ್ ಬರಲ್ಲ. ಹೆಂಗ್ ಮಾಡ್ಬೇಕ್ರಿ ಸರ್ ಹಿಂಗಾದ್ರ?
ಕೆಲ್ಸಕ್ಕೆ ಹೋಯ್ತೇವ್ರಿ, ರಾತ್ರಿ ಬರ್ತೇವ್. ರಾತ್ರಿ ಟೈಮ್ ನಮ್ಗೆ ನೀರ್ ತರದಲ್ರಿ, ಟಾಕಿ ನೀರೇ ಇಲ್ರಿ. ಮೂರ್ನಾಲ್ಕು ತಿಂಗಳು ಆಯ್ತು. ಅಲ್ಲಿ ನಮ್ಮ ಪಾರ್ ಮನ್ ಅಲ್ಲಿ ಲೈಟ್ ಹಾಕಿಲ್ರಿ, ಅಲ್ಲಿ ಬಿದ್ದು ಮೊಳಕಾಲೆಲ್ಲ ಹೊಡ್ಕೊಂಡ ನಮ್ಮ ಹುಡುಗ. ಆಯ್ ಟಾಕಿ ಒಳಗ್ ಹುಳಾಗ್ಯಾವ್ರಿ, ಟಾಕಿ ತೊಳೆಯಲ್ ಹೋಗ್ಯಾರ ಏನಿಲ್ಲ. ಅವರೆಲ್ಲ ಚಂದ ನೀರ್ ಕೊಂಡ್ರು ಏನು ಗಲೀಜ್ ನೀರ ಕೊಡ್ಕೋತಾ ಇರ್ಬೇಕ್ರಿ ರಾತ್ರಿ ಟೈಮ್ ಬಂದು.
ಇಲ್ಲಿ ಟಾಕಿ ಬಲ್ಲಿ ಇದು ಬೀಳತು ಕೆಸರ. ನಮ್ಮ ಊರಿನ ನೋಡಿ ಸಮಸ್ಯೆ ಎಲ್ಲಿ ಬಿ ಇಲ್ಲ ರೀ ಸರ್. ನಮ್ಮ ಊರ ಬಾಳ ಸಮಸ್ಯೆ ಅದ ನೀರಿಂದು.
ಮಂದಿ ಊರಾಗೆಲ್ಲ ನೋಡ್ರಿ ಸರ್, ಬೇಗ ಹೋಗ್ರು ನಳಕ್ ನೀರು ಚಾಲೂನೇ ಇರ್ತಾವ.
ಇಲ್ಲಿ ಇಲ್ಲ, ಅಲ್ಲಿ ಅಲ್ಲೂರ್ ಅದ ರೀ, ಅಲ್ಲೂರ ಇಪ್ಪತ್ ಹೋಗಿದೇವ್ರಿ.
ಮಾಡ್ತಾರ್ರಿ, ಹೋಯ್ತಾರ್ರಿ.
ಸರ್, ಲೆಟರ್ ಬರ್ದು ಕೊಟ್ಟಿದ್ದೇವ್.
ಇದು ಫುಲ್ ನೀರವ. ಇದು ಸುಮ್ ಸುಮ್ಮನೆ ಉದ್ದೇಶಪೂರ್ವಕ ಬಂದ್ ಮಾಡಿಕ್ಯಾರ ಇದು. ಮತ್ತೆ ಕೆಳಗೆ ಓಪನ್ ಇದೆ ಇದು. ಇದಕ್ಕೇನು ಕೇಸಿಂಗ್ ಕ್ಯಾಪ್ ಹಾಕಿಲ್ಲ, ಏನಿಲ್ಲ. ಇದು ಏನು ಬಿ ಇಲ್ಲ. ಆಯ್ತಾ, ಅದು ಕೆಳಗೆ ಓಪನ್ ಇದೆ ಅದು. ಇದ್ರೊಳಗೆ ಮಕ್ಕಳು ಓಡಾಡ್ತಾವ, ಯಾರ ಬಿದ್ದರೆ ಯಾರ. ಈ ಕಡೆ ಸುಮಾರು ಎಪ್ಪತ್ತು ಎಂಬತ್ತು ಮನೆಗಳವ. ಎಪ್ಪತ್ತು ಎಂಬತ್ತು ಮನೆಗಳಿಗೆಲ್ಲ ನೀರು ಅನುಕೂಲ ಐತಿತ್ತು. ಇದು ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿಕ್ಕಿರೋದಕ್ಕೆ. ಇದು ಸಿಂಗಲ್ ಪೇಸ್ ಮೋಟ್ರ್ ಇತ್ತು. ಇದ್ರೊಳಗಿನ ಮೋಟ್ರ್ ಇತ್ತು, ಬೇರೆ ಕಡೆ ಆ ಕಡೆ ಶಿಫ್ಟ್ ಮಾಡಿ ಇದಕ್ಕೆ ಇಟ್ಸ್ಕೊಬಿಟ್ರು. ಈ ಕಿಲ್ ಕಿಲ್ ಸೆಂಟ್ರದಾಗೆ ಪೈಪ್ ಹೊಡೆದ ಎಂಡ ಒಂದು ಆರು ತಿಂಗಳಾಯ್ತು, ಒಂದು ವರ್ಷ ಆಯ್ತು. ಅವೇ ಗಲೀಜು ನೀರೇ ಬರ್ತಾವ, ಹಂಗೆ ಯೂಸ್ ಮಾಡ್ಕೋಬೇಕು ನಾವು.
ಒಟ್ಟ ಪಿ ಡಿ ಅಂತೂ ಕಣ್ ಒಟ್ಟು ಇಲ್ಲಿ ನಿಂಬರ್ಗೆ ಒಂದ್ ವರ್ಷ ಆಯ್ತು ಸರ್.
ಒಂದು ವರ್ಷ ಆಯ್ತು ಪಿ ಡಿ ಒಟ್ಟ ವಿಸಿಟ್ ಇಲ್ಲ ಇಲ್ಲಿ.
ಆಯ್ತು, ಪಿ ಡಿ ಈ ಕಡೆ ಹಣಿಕಿಲ್ಲ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಇಲ್ಲ.
ಒಟ್ಟು ಫೋನ್
ನಾವೇನ್ ಸಮಸ್ಯೆ ಯಾರಿಗೆ ಹೇಳಬೇಕು? ಫಸ್ಟ್ ಆಫ್
ಫಸ್ಟ್ ಮೇನ್ ಫಸ್ಟ್ ಅವರು ಮೇನ್ ಅಭಿವೃದ್ಧಿ.
ಒಂದ್ ಎರಡ್ ಬರ್ಲ್ ಚಾಲು.
ನೀರ್ ಹರಿಲತ್ತ ಇಲ್ಲ, ಅಲ್ಲಿರ ನೋಡು ಗೋಡೆ ನೀರವ. ನಾಳೆ ಏನು ಬಿ ಬೇಗ ಹಗ್ಲ ಹರಿತಾವ ಅಲ್ಲಿರ ಒಳ್ಳೆಕೆರೆ ನೀರು ನಮ್ಮದ್ರನ್ನೇ ಹಾಕಿಲ್ಲ. ಏನ್ ಪ್ರಾಬ್ಲಮ್ ಅದ?
ಒಂದ್ ಒಂದ್ ಲೈಟ್ ಇಲ್ಲ, ಆರು ಏಳು ತಿಂಗಳ ಲೈಟ್ ಇಲ್ದು. ಅಲ್ಲಿ ಮುಂದಕ್ಕೆ ಇಲ್ಲಿ ಪೈಪ್ ಹೊಡೆದ, ಆ ಪೈಪ್ ಹೊಡೆದು ಎರಡು ವರ್ಷ ಐತಿ.
ಇದು ಸೆಂಟರ್ ಪಾಯಿಂಟ್ ಅದ, ಮೇನ್
ಇದು ಕನೆಕ್ಷನ್ ಕೊಡೋದು, ಒಟ್ಟು ಕನೆಕ್ಷನ್ ಕೊಡೋದಿಲ್ಲ, ಏನಿಲ್ಲ.
ಅಂತ ಹೇಳ್ರಿ ಇದು.
ಇದು ಏನೋ ನಾಲ್ಕು ವರ್ಷ ಐತಿ ಈಗ ಬಂದಾಗಿದ್ದು. ಇದು ಟಾಕಿ ಚಲೋ ಅದ ಎಲ್ಲ ಅದ. ಇದು ಸುಮ್ ಸುಮ್ಮನೆ ಇದು ಟಾಕಿ ಏನಿದೆ ಚಾಲೂ ಮಾಡಿದಿಲ್ಲ, ಏನಿಲ್ಲ, ರಿಪೇರಿ ಮಾಡಿದಿಲ್ಲ, ಏನಿಲ್ಲ.
ಎಲ್ಲ ಗಾಡಿ ರೋಡ್ ಮಾಡ್ಯಾರ, ಕೀಸ್ ನೀರು.
ಅವ್ರು ಬಂದ್ ನೋಡೋದಿಲ್ಲ ಅವರು. ಅಲ್ಲ, ಬಂದಾಗಿ ಈಗ ಎಷ್ಟ್ ದಿನ ಆಯ್ತು ಚೆಕಿಂದು?
ಆರು ತಿಂಗಳಾಯ್ತು, ಒಂದು ಹನಿ ನೀರಿಲ್ಲ.
ಅಲ್ಲೇ ನಾವೆಲ್ಲತ್ತೀವಿ, ಅಲ್ಲಿಂದ ಹೋಗ್ಬೇಕು, ಖಾಲಿನೇ ತಂದಿದ್ದೇವೆ ಕೊಡಗಳು. ಅಂತಂದ್ರ ಮನುಷ್ಯ ಹ್ಯಾ ಮಾಡ್ತದ ಹೇಳ್ರಿ ನೋಡ.
ಎಲ್ಲ ಬೋರಿಂಗ್ ಬಂದು ಚಾಲು ಮಾಡ್ತಾರ. ಅದು ಆರು ತಿಂಗಳಾಯ್ತು. ನಳ ಇದು ನಮ್ಮ ಮನೆಯಲ್ಲಿ ತಂದು ನಾ ಕಡಿಕ್ ನಮ್ಮ ನಳ ಕೊಡಿಸಿದ. ಈ ನಳ ಬಿ ಇಲ್ಲ, ಮತ್ತೆ ನಳ ಬಿ ಕೇಳಕ್ಕಾರ.
ಇದಂದ್ರೆ ಯಾವಾಗಾರ ಏನ್ ಮೋಟ್ರಿ ಹಾಕಲ್ದು?
ಮೋಟ್ರ್ ಚಾಲು ಆಗಲ್ಲ, ಕೆಳಗಿನ ತೆಕ್ಕೋತಾರ ಸುಮ್ಕ.
ಅವ್ರು ಬಂದ್ ನೋಡ್ಬೇಕಲ್ಲ.
ಬರ್ರಿ, ಟಾಕಿ ಹುಳ ಆಯ್ತಾವ, ಕಪ್ಪಿ.
ಸೆಂಟರ್ ಏನದ? ಅಲ್ಲಿ ಬಂದ್ ಸೆಕೆಂಡ್ ಅದ್ರ ಮೇಲೆ ಇದು ಸರಿ. ಇದು ನಡ್ಬಾರ್ಕ ಏನ್ ಅದೇ ಅದ ಮತ್ತೆ.
ಇಲ್ಲ ಹಾಕ್ಯಾರ ಸರ್ ತಿಪ್ಪಿಕ.
ಯಾರ್ ಬಿ ಸ್ಕೂಲ್ ಎದ್ರ ಮಕ್ಕಳು ಕೂಸ್ಗಳು ಇರ್ತಾರ.
ಕೊಡ್ಬೇಕಲ್ಲ ಮನೆ ಮನೆ ಹೋಗಿ. ಇಲ್ಲಿ ತಿಪ್ಪಿ ಹಾಕ್ತಾರ, ಸಾಲಿ ಎದ್ರ ತಿಪ್ಪಿ ಹಾಕ್ತಾರ ಅಂದ್ರೆ ನಾಳೆ ಸಾಲ ತಿಪ್ಪಿ ಹಾಕ್ತಾರ ಅವ್ರು.
ಇಲ್ಲ ಹಾಕೋದಿಲ್ಲ ಯಾರು.
ಇಲ್ಲಿ ನೋಡ್ರಿ, ತಿಪ್ಪಿ ಇಲ್ಲಿ ಹಾಕ್ತಾರೆ. ಇಲ್ಲಿ ಪೈ ಇದು ಇದು ಪೈಪ್ ಹೊಡೆದಿಲ್ಲ ಪೂರ ಐತೆ ಅಲ್ಲಿ. ಇವೇ ನೀರು ಕಂಟಿನ್ಯೂ ಆಯ್ತಾ ಮತ್ತೆ ಲೀಕೇಜ್ ಆಗಿ.
ಎರಡು ವರ್ಷ ಎಲ್ಲ ಕೊಟ್ಟ ಸರ್, ಎರಡು ವರ್ಷ ಆಯ್ತು.
ಸ್ಕೂಲ್ ಈಗಿನ ಹಾಕಿದ್ ಯಾರು ಹಾಕ್ಯಾರ? ಏ, ಹಾಕ್ಬ- ಮಾಡ್ಬಾರ್ದು ಇದು.
ಅಲ್ಲಿ ಇದ್ರೆ ಇಲ್ಲಿ ಸಮಸ್ಯೆ ಮಾಡ್ತಾರೆ.
ಹೊಲ್ಸಡಿ ಮಾಡಿಕ್ಲತ್ತಾರ್ರಿ ನಮಗ ಹಾದಿಗೆ ಮುಂದಕ್ ಬರ್ಲಾಕ್ ಬರಲ್ಲ.
ನಾವು ಸರ ಅವನಿಗೆ ಪಿ ಡಿ ಬರಲ್ದೇನೆ ಅವ ಸಮಸ್ಯೆ ಏನು.
ನಿಂದ್ರಿ ನಿಂದ್ರಿ, ಮನೆ ತನಕ ಕರಿ ರೊಕ್ಕ ಖರ್ಚು ಮಾಡಿ. ಹಾ,
ನೋಡ್ರಿ, ಇದು ಎಂದ್ ಎಂದ್ ಮೋಟರ್ ಚಾಲೂ ಮಾಡಿದ್ರೆ ಅಂದಿನ ಹಿಡಿದು ಇಷ್ಟೇ ಅದ ಇದು.
ಕೊಟ್ಟದ ಸರ್.
ಇದು ಅಂತೂ ಮೊನ್ನೆ ಪೈಪಿನ ಸಲುವಾಗಿ ಕಟ್ಟಿರಿ. ಇದು ಇದು ಓಪನ್ ಅದ. ಹಿಂಗೆ ಇದೇ ತರ ಇಲ್ಲೊಂದು ಓಪನ್ ಅದ ಮತ್ತೆ.
ಯಾರ ಹುಡುಗರು ಹಳ್ಳದು ಹಾಕ್ದಂದ್ರೆ
ಪ್ರೈಮರಿ ಸ್ಕೂಲ್ ಅದ, ಪ್ರೈಮರಿ ಸ್ಕೂಲ್ ಬಳಿ ಓಪನ್ ಕೇಸಿಂಗ್ ಅದ.
ಯಾರ ಹಳ್ಳದ ಒಳಗೆ
ಎಷ್ಟು ಸರಿ ಹೇಳಿದ್ರು ಪಿ ಡಿ ನಿರ್ಲಕ್ಷ್ಯ ಮಾಡ್ತಾರೆ. ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ.
ಫೋನ್ ಫೋನ್ ಎತ್ತಲ್ಲ.
ಎಷ್ಟು ಸರಿ ಫೋನ್ ಪಿಕ್ ಮಾಡಲ್ಲ.
ಅವ್ರ ಕೆಲಸ ಎತ್ತದ ಇರ್ತದ ಖರೆ, ಅವ್ರ ಫೋನ್ ಎತ್ತಲ್ಲ.
ಒಳಗ್ ಹೋಗಲ್ಲ ಅಂದ್ರೆ ಇದ್ರ ಒಳಗ್ ಸುಮ್ಮನೆ ಥೋಡೆ ಇದು ಏನೋ ಪೇಪರ್ ತುರ್ಕ್ಯಾರ ಆಯ್ತು.
ತೋರ್- ತೋರ್ಸ್ರೆ ಗೊತ್ತೈತಲ್ಲ.
ಇದು ಓಪನ್ ಕೇಸಿಂಗ್ ಹಾಕ್ಯಾರ.
ತೋರ್ಸ್ರೆ ಗೊತ್ತೈತಲ್ಲ. ಮತ್ತೆ ಇದು ಬೇಜವಾಬ್ದಾರಿ ಅದ ಅಂತೇಳಿ ಒಂದ್ ಪರ್ಗೊಳ ಹಳ್ಳ ಹಾಕ್ದ್ರ ಅಂದ್ರೆ ಮೋಟರ್ ಮ್ಯಾಕ್ ಬರಲ್ಲ ಅದು.
ಯಾರಲ್ರಿ ಆದ್ರ ಮಕ್ಕಳು.
ನೀರ್ ಐತೆ, ಅಡಿಗೆ ಹೋಗೋರಿದ್ದೇವ್ ನಾವು, ಅಡಿಗೆ ಅದೇ ಮಾಡೋರಿದ್ದೇವ್.
ಒಟ್ಟ ಬರಲ್ಲ ಈ ಕಡೆ. ಲೈಟ್ ಇಲ್ಲ, ಆರು ಏಳು ತಿಂಗಳು ಲೈಟ್ ಲೈಟ್ ಇಲ್ಲಿ.
ಈಗ ಇವ್ರೆಲ್ಲ ಏನ್ ನಮಗ್ ಬಂದ್ ಜೀವ ಹೊಡಿತಾನೇನೋ ಅಂದಂಗ ಹಿಂದಿನ ನಿಂದ್ರಲತ್ತರು. ಮಾಡ್ಬೇಕು, ನೀರ್ ಮಂದಿ ತ್ರಾಸದ ಅಂತ ಗೊತ್ತಾಗಲ್ಲ. ಇಲ್ಲ ರೀ, ಎಷ್ಟ್ ಕಷ್ಟ ನಡದ ಪೂರ ಒಂದೊಂದ್ ಕಿಲೋಮೀಟರ್ಲಿಂದ ಎರಡೆರಡು ಕೊಡ ತಗೊಂಡ್ ಬಂದ್ರ ಕೈ ಎದಕ್ಕಿರ್ತಾವ? ಎಲ್ಲ ಕಡೆ ಬಂದವ ರೀ. ನಮ್ಮಲ್ಲಿ ಮಡ್ಡಿ ಮೇಲೆ ನೀರಿಂದ ತೋಲ್ ಕಷ್ಟ ಅದ.
ನಮ್ಗೆ ಗೊತ್ತದ.
ಮುಂದಕ್ಕೆ ಹೋಗ್ರಿ ಹಂಗೆ, ಹಾದಿ ಹಂಗೆ.
ನನಗೇನು ಯಾರು ಅನ್ನ ಬೆಳೆ ಕೊಡ್ತಾರ ಮತ್ತೆ? ಆಯ್ತು, ಮನೆ ಮುಂದೆ ನಳ ಬಂದು ಹೋಯ್ತಾರೆ, ತುಂಬ್ಕೊತಾರೆ, ಇರ್ತಾರೆ.
ಪ್ರೈಮರಿ ಏನಾಗಲ್ರಿ ಇದ್ದಿದ್ದಕ್ಕೆ ಅದು. ಓಪನ್ ಇದೆ.
ಇದು ಫುಲ್ ನೀರವ, ಇದು ಸುಮ್ ಸುಮ್ಮನೆ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಕ್ಕೆ. ಇದು ಮತ್ತೆ ಕೆಳಗೆ ಓಪನ್ ಇದೆ ಇದು. ಇದಕ್ಕೇನು ಕೇಸಿಂಗ್ ಕ್ಯಾಪ್ ಹಾಕಿಲ್ಲ, ಏನಿಲ್ಲ. ಆಯ್ತಾ, ಅದೇ ಕೆಳಗೆ ಓಪನ್ ಇದೆ ಅದು. ಕಿಲೋಮೀಟರ್ ಮನೆ ಈ ಕಡೆ ಸುಮಾರು ಎಪ್ಪತ್ತು ಎಂಬತ್ತು ಮನೆಗಳವ. ಎಪ್ಪತ್ತು ಎಂಬತ್ತು ಮನೆಗಳಿಗೆಲ್ಲ ನೀರು ಅನುಕೂಲ ಐತಿತ್ತು. ಇದು ಉದ್ದೇಶಪೂರ್ವಕವಾಗಿ ಬಂದ್ ಮಾಡಕ್ಕಿರೋದಕ್ಕೆ. ಇದು ಸಿಂಗಲ್ ಪೇಸ್ ಮೋಟರ್ ಇತ್ತು. ಪಂಚಾಯತ್ ಪಿ ಡಿ ಒನರ ಅವರ ನಿರ್ಲಕ್ಷ್ಯತನ ಅಂದ್ರೆ ಒಂದು ವರ್ಷದಿಂದ, ಸುಮಾರು ಒಂದು ವರ್ಷದಿಂದ ಈ ಟಾಕಿ ತೊಳೆಯಲ್ಲ, ಲೈಟ್ ಹಾಕಲ್ಲ, ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಲೆಟರ್ ಕೊಟ್ಟರೆ ರೆಸ್ಪಾನ್ಸ್ ಇಲ್ಲ. ಏನು ಮೂಲ ಸೌಕರ್ಯಗಳವ, ಆ ಮೂಲ ಸೌಕರ್ಯಗಳದ ಜೀರೋ ಪರ್ಸೆಂಟ್ ಬಿ ನಮ್ಮ ನಮ್ಮ ನಿಂಬ್ರಕ್ ಮಾಡಲ್ಲ ಅವರು. ಯಾಕೆ ಮಾಡಲ್ಲ, ಎದ್ರ ದಶಿಂದ ಮಾಡಲ್ಲ, ಏನು ಕಾರಣ ಅದ, ಏನು ಅವ್ರ ಬಳಿ ಏನು ಬಜೆಟ್ ಬರಲ್ಲ. ನಾವು ಆಲ್ರೆಡಿ ಬಜೆಟ್ ಬಂದಿಲ್ಲ ಏನೋ ಅಂತ ಕೇಳಿದೆವು. ಅದೆಲ್ಲ ಕೇಳ್ಬಾರ್ದು ಗೋರಕ್, ನಾವು ಮಾಡ್ತೇವೆ ನಾವು ಮಾಡ್ತೇವೆ ನಾವು ಮಾಡ್ತೇವೆ ಮಾಡ್ತೇವೆ ಅಂತೆ ಇದು. ಇದು ಇವತ್ತು ಎಂಟು ದಿವಸ ಒಳಗಾಗಿ ಕ್ಲಿಯರ್ ಆಗಿ ಅವರು ನಮಗೆ ಮೂಲ ಸೌಕರ್ಯಗಳು ಒದಗಿಸಿಲ್ಲ ಅಂದ್ರೆ ಎಂಟು ದಿವಸ ನಂತರ ಪಂಚಾಯತ್ ಮುತ್ತಿಗೆ ಹಾಕಿ ನಾವು ಧರಣಿ ಕೊಡಬೇಕಾಗ್ತದೆ ಅಲ್ಲೇ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಪಿ ಡಿ ಒನ ವಜಾಗೊಳಿಸ್ಬೇಕು. ಪಿ ಡಿ ಅವರನ್ನು ತುರ್ತು ಎಂಟು ದಿವಸ ಒಳಗಡೆ ಅವ್ರಿಗೆ ವಜಾಗೊಳಿಸ್ಬೇಕು. ಬೇರೆ ಪಿ ಪಿ ಡಿ ಅವರನ್ನು ನೇಮಕ ಮಾಡಬೇಕು. ನಮಗೆ ಮೂಲ ಸೌಕರ್ಯಗಳನ್ನು ಒದಗಿಸ್ಬೇಕಂತೇಳಿ ಈ ಮಾ ಈಗ ಹೋದ ಶನಿವಾರ ನಾನು ಲೆಟರ್ ಕೊಟ್ಟು ಮಾರುತಿ ಹಲ್ಕಟ್ಟಿಯವ್ರ ಮನೆ ಹತ್ರ ಸುಮಾರು ಎರಡು ವರ್ಷದಿಂದ ನೀರಿಲ್ಲ ಅಲ್ಲಿ.
ಇದು ಟಾಕಿ ಬಂದ್
ಈ ಟಾಕಿ ಜಲ ನಿರ್ಮಲ ಯೋಜನೆಯಲ್ಲಿ ಟಾಕಿ ಇದು ಚೆನ್ನಾಗಿ ಟಾಕಿ ಇರೋದು. ಇಲ್ಲಿ ನೀರು ಕನೆಕ್ಷನ್ ಕೊಡ್ರಿ ಅಂದ್ರೆ ಅದಕ್ಕೆ ನೀರು ಕನೆಕ್ಷನ್ ಕೊಡಲ್ಲ ಅವರು. ಅದ್ರ ಪಕ್ಕದಲ್ಲಿಂದ ಪೈಪ್ ಹೋಗ್ಯದ. ಜಸ್ಟ್ ಒಂದು ಐದು ಮೀಟರ್ ಪೈಪ್ ತೊಗೊಂಡು ಅದ್ರ ಒಳ ಬಿಟ್ಟರೆ ಎಲ್ಲರಿಗೂ ನೀರು ಸಂಪೂರ್ಣ ಆಯ್ತಾವ. ಆಮೇಲೆ ಕೇಸಿಂಗ್ ಅವು ಏನು ಕೇಸಿಂಗ್ ಅವ, ಈ ಪ್ರೈಮರಿ ಸ್ಕೂಲ್ ನಿಂಬರು ಪ್ರೈಮರಿ ಸ್ಕೂಲ್ನಾಗ ಕೇಸಿಂಗ್ ಓಪನೇ. ಅದಕ್ಕೆ ನಾನು ಎರಡು ಸಾರ ಪಿ ಡಿ ಅವ್ರಿಗೆ ಹೇಳಿದ್ದೀನಿ, ಅದು ರೆಕಾರ್ಡಿಂಗ್ ಮಾಡಿ ಹಾಕಿದ್ದೀನಿ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ಯಾಕೆ ಇವತ್ತು ನಾವು ಪ್ರೆಸ್ ಮೀಟ್ ಮಾಡತ್ತೀವಿ ಅಂದ್ರೆ ಅದ್ರ ಉದ್ದೇಶ ಸೀತಾಗಿರ ಗ್ರಾಮ ಪಂಚಾಯತ್ ಪಿ ಡಿ ಒನರ ಅವರ ನಿರ್ಲಕ್ಷ್ಯತನ ಅಂದ್ರೆ ಒಂದು ವರ್ಷದಿಂದ, ಸುಮಾರು ಒಂದು ವರ್ಷದಿಂದ ಈ ಟಾಕಿ ತೊಳೆಯಲ್ಲ, ಲೈಟ್ ಹಾಕಲ್ಲ, ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಲೆಟರ್ ಕೊಟ್ಟರೆ ರೆಸ್ಪಾನ್ಸ್ ಇಲ್ಲ. ಏನು ಮೂಲ ಸೌಕರ್ಯಗಳವ, ಆ ಮೂಲ ಸೌಕರ್ಯಗಳದ ಜೀರೋ ಪರ್ಸೆಂಟ್ ಬಿ ನಮ್ಮ ನಮ್ಮ ನಿಂಬ್ರಕ್ ಮಾಡಲ್ಲ ಅವರು. ಯಾಕೆ ಮಾಡಲ್ಲ, ಎದ್ರ ದಶಿಂದ ಮಾಡಲ್ಲ, ಏನು ಕಾರಣ ಅದ, ಏನು ಅವ್ರ ಬಳಿ ಏನು ಬಜೆಟ್ ಬರಲ್ಲ. ನಾವು ಆಲ್ರೆಡಿ ಬಜೆಟ್ ಬಂದಿಲ್ಲ ಏನೋ ಅಂತ ಕೇಳಿದೆವು. ಅದೆಲ್ಲ ಕೇಳ್ಬಾರ್ದು ಗೋರಕ್, ನಾವು ಮಾಡ್ತೇವೆ ನಾವು ಮಾಡ್ತೇವೆ ನಾವು ಮಾಡ್ತೇವೆ ಮಾಡ್ತೇವೆ ಅಂತೆ ಇದೇ ಹೇಳ್ತಾರೆ. ಒಂದು ಟಾಕಿಗಳಿಗೂ ಹೋಗ್ಲಿಕ್ಕೆ ಕರೆಕ್ಟಾಗಿ ರೋಡ್ ಇಲ್ಲ. ಮೆಂಬರ್ಗಳಿಗೆ ಹೇಳಿದ್ರೆ ಪಿ ಡಿ ಒಗಳಿಗೆ ಹೇಳ್ತಾರೆ, ಪಿ ಡಿ ಒಗಳಿಗೆ ಹೇಳಿದ್ರೆ ಮೆಂಬರ್ಗಳಿಗೆ ಹೇಳ್ತಾರೆ, ಅಧ್ಯಕ್ಷರಿಗೆ ಹೇಳಿದ್ರೆ ಪಿ ಡಿ ಒಗೆ ಹೇಳ್ತಾರೆ. ಮತ್ತು ಯಾರಿಗೆ ಕೇಳಬೇಕಿದು ನಮ್ಮ ಕಷ್ಟಗಳು? ಭಾಳ ದಿವಸ ಐತಿ ಇದು. ಇದು ಇವತ್ತು ಎಂಟು ದಿವಸ ಒಳಗಾಗಿ ಕ್ಲಿಯರ್ ಆಗಿ ನೋಡ್ರಿ, ಇದು ಪಂಚಾಯತ್ ಕಾರ್ಯಾಲಯದಲ್ಲಿ ಪಂಚಾಯತ್ ಇಲ್ಲಿ ಅದ, ಪಂಚಾಯತ್ ಬರಲೇ ಇದು ಕೇಸಿಂಗ್ ಹಿಂಗೆ ಬಿಟ್ರು.
ಇಲ್ಲೇ ಪಂಚಾಯತ್ ಇದು ಇದು ಕೂಪನ್ ಇಕ್ಕ್ಯಾರ. ಸುಮ್ಮನೆ ಯಾವುದೋ ಒಂದು ಸಣ್ಣ ಕಲ್ಲು ಇಟ್ಟು ಬಿಡ್ತಾರ, ಮುಗ್ದೈತಿ. ಯಾರ ಪರ್ಗಳು ಕೆಡಗಿದಂದ್ರೆ ಮುಗೀತು. ಅದು ಏನು ಗ್ರಾಮ ಪಂಚಾಯತಿ ಗ್ರಂಥಾಲಯ ಅಂತ ಹೇಳ್ತಾರೆ, ಸುಮ್ಮನೆ ಗ್ರಂಥಾಲಯ ಒಂದ್ ದಿನ ತೆರೆಯಲ್ಲ ಅದು.
ಸರ್.
ಅದು ಯಾವಾಗ ಬರ್ತಾರ ಯಾವಾಗ
ಒಂದ್ ದಿನ ತೆರೆದಿಲ್ಲ ಒಂದು ಪೇಪರ್. ನಾವು ನೀರಿನಿಂದ ವಂಚಿತರಿದ್ದೇವೆ ಸರ್. ನಾವು ಪಿ ಡಿ ಎ ಫೋನ್ ಮಾಡಿದ್ರೆ P D A phone response ಮಾಡಲ್ಲ ಸರ್. ಮೆಂಬರ್ಗಳಿಗೆ ಹೇಳಿದ್ರೆ ಮೆಂಬರ್ಗಳು ಭೀ ನಮಗೇನದ ಚಂದ ಸ್ಪಂದನೆ ಮಾಡಲ್ಲ ಸರ್. ಮಾಡಿಸ್ತೇವಂತಾರ, ಮಾಡಲ್ಲ. ಆಯ್ತು, ಒಂದು ರೋಡ್ ಇಲ್ಲ ಹೋಗ್ಲಾಕ ಸರ್, ಒಂದು ಲೈಟ್ ಇಲ್ಲ, ಒಂದು ನೋಡ್ರಿ ಇಲ್ಲ ಹುಲ್ಲು ಇಟ್ಟು ಬೆಳೆದ, ಒಂದು ಮದ್ದು ಹೊಡೆಯಲ್ಲ. ಆಯ್ತು, ಫಸ್ಟ್ ಏನದ ನೋಡ್ರಿ, ಇಲ್ಲಿ ಪಿ ಡಿ ಎ ಬಂದ ಒಂದು ವರ್ಷ ಮೇಲೆ ಸರ್. ನಿಮ್ಮೂರು ಗ್ರಾಮದ ಏನು ಸಮಸ್ಯೆ ಅಂತ ಅವನಿಗೆ ಒಂದೂ ಮಾಹಿತಿ ಇಲ್ಲ ಸರ್. ಆಯ್ತು, ಇಲ್ಲಿ ಬರಲ್ಲ ಅವ್ರು ಒಟ್ಟು ಫಸ್ಟ್ ಅಪ್ ಬಂದರೆ ಅವರಿಗೆ ಮಾಹಿತಿ ಸಿಗ್ತದೆ
ಹೋದ್ರ
ಬಂದು ನೋಡಲ್ಲ ಸರ್ ಅವರು.
ಸರ್.
ಹೋ
ಹಾಂ, ಬಂದು ಇಲ್ಲಿಗೆ ಪಿ ಡಿ ಒ ಸಾಬ್ರು ವಿಸಿಟ್ ಮಾಡಿದ್ರೆ ಏನು ಸಮಸ್ಯೆ ಅಂತ ಹೇಳಿದ್ರೆ ಅವ್ರಿಗೆ ಮಾಹಿತಿ ಇರ್ತದೆ.
ಮಚ್ಚರಾಗ್ಯಾವ.
ನಾವು ಫೋನ್ ಮಾಡ್ತೀವಿ, ಫೋನ್ ಎತ್ತಲ್ಲ ಸರ್.
ಅವ್ರು ಎತ್ತಲ್ಲ.
ಇಲ್ಲಿ ಎರಡು ಸಾಲಿನಲ್ಲಿ ಏನದ ಹೇಳ್ರಿ, ಓಪನ್ ಕೇಸಿಂಗ್ ಸರ್.
ಇಲ್ಲ,
ಮತ್ತೇನದ ಹೇಳ್ರಿ, ಮುಂದೆ ಏನದ ಒಂದು ಪೈಪ್ ಹೊಡೆದು ಎರಡು ವರ್ಷ ಆಯ್ತು.
ಮಚ್ಚರಾಗ್ಲತ್ತಾವ.
ಮೆಂಬರ್ಗಳಿಗೆ ತೋರಿಸಿದೆವು, ವಾಟರ್ ಮ್ಯಾನ್ ಭೀ ತೋರಿಸಿದೆವು ಸರ್. I ಹಾಂ ಅದನ್ನೂ ರಿಪೇರಿ ಮಾಡಿಲ್ಲ ಸರ್. ಮತ್ತೇನದ ಹಿಂದೆ ಕರ್ಬಸಪ್ಪ ದೇವಪ್ಪ ಅವ್ರ ಮನೆ ಇದ್ರ ಆರು ತಿಂಗಳ ಹಿಂದೆ ಪೈಪ್ ಲೈನ್ ಅವ್ರದ್ದು ಮನೆ ಇದ್ದಾಗ ಏನದ ಕೆ ಇದ್ರಾಗ ಗಾಡಿದಾಗ ನೀರು ನಡೆದವು ಸರ್. ಅದನ್ನು ಹೇಳಿದೆವು ಸರ್. ಯಾವುದೂ ರಿಪ ರಿಪೇರಿಂಗ್ ಆಗಲ್ಲ ಹೊಂಟವ್ ಸರ್. ನಮ್ಮ ಧರಣಿ ಸರ್ ಕೆಲಸ ಅಂತಂದ್ರೆ ಪಂಚಾಯತ್ದಾಗ ನಾವು ಹಂಗೆ ಪಂಚಾಯತ್ ಮುಖ್ಯ ಆಗಲ್ಲ ಸರ್.
ಪಂಚಾಯತ್ ಬಂದ್ ಮಾಡಿ ಧರಣಿ ಮಾಡೋದು ಮತ್ತೇನಿಲ್ರಿ.
ಪಂಚಾಯತ್ದಾಗ ಅವ್ನಿಗೆ ಕುಡಿಯಕ್ಕೆ ಏನದ ಕೀಲಿ ಹಾಕಿ ಹೊರ ಕೊಡ್ತೇವೆ ಸರ್, ಧರಣಿ ಕೊಡ್ತೇವೆ ನಾವು. ಅವನಿಗೆ ಬಿಟ್ಟು ಹೊರ ಓಪನ್ ಮಾಡಲ್ಲ, ಅವನಿಗೆ ಒಳಗೆ ಕುಡಿಯಾಕಿ ಏನದ ಹೇಳ್ರಿ ಅವ ಆಮೇಲೆ ನಾವು ಧರಣಿ ಮಾಡ್ತೇವೆ ಸರ್. ಆಮೇಲೆ ಏನದ ಹೇಳ್ರಿ, ಮ್ಯಾಲಿನ ಅಧಿಕಾರಿ ಸಿ ಒ ಆಗಲಿ ಇ ಒ ಆಗಲಿ ಅವರೆಲ್ಲರೂ ಬಂದು ಮತ್ತೊಮ್ಮೊಂದು ಹೋಲ್ ಸಲ ಪ್ರೇಯರ್ದಾಗ ಭೀ ಆಗ್ಯದ ಸರ್ ಈ ಥರ. ಅವಾಗ ಸಿಸ್ಟಮೆಟಿಕ್ ಮಾಡಿದ್ ಫಸ್ಟ್ ಏನದ, ಇವ್ರು ಬಂದ ತಕ್ಷಣ ನಮ್ಮ ಟ್ಯಾಕ್ಸ್ ಅವರು ವಸೂಲಿ ಮಾಡ್ತಾರೆ ಯಾವ ಉದ್ದೇಶಕ್ಕಾಗಿ?
ತೊಗೊಂಡೋಗ್ಯಾರ ಸರ್ ಮೊನ್ನೆ.
ಮೌಲ್ಯ ಸರ್ ಸೌಕರ್ಯಕ್ಕೆ ಸಲಕ ಸರ್.
ಮೂರು ಮೂರು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ತೊಗೊಂಡೋಗ್ಯಾರ ಮೊನ್ನೆ.
ಮನ್ಮ್ಯಾಕ ವಸೂಲಿ ಮಾಡಿದ ರೊಕ್ಕ ಎಲ್ಲಿಗೆ ಹೋಯ್ತದ? ಇವ್ರು ಮಾಡತ್ತಾರೇನು? ಒಂದು ಸಿ ಸಿ ರೋಡ್ ಇಲ್ಲ ಹೋಗ್ಲಾಕ. ನೈಂಟಿ ಪರ್ಸೆಂಟ್ ಅಲ್ಲಿ ಪಂಚಾಯತ್ದಾಗ ಇರಲ್ಲ ಸರ್.
ನಾಯಿ ಕಚ್ಚ ಸರ್.
ಒಂದು ವಾಟರ್ ಮ್ಯಾನ್ ಇರ್ತಾನೆ ಖಾಲಿ, ಅವ್ರಿಗೆ ಬಿಟ್ಟು ಬೇರೆ ಇಲ್ಲ.
ಅವ್ರು ಒಬ್ಬರು ಕೇಳಿದ್ರ
ಅವ್ರೇನದ ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಅಂತ ಏನು ದಿನ ಮೀಟಿಂಗ್ ಇರ್ತಾವ್ರಿ ಪಿ ಡಿ ಪಿ ಡಿ ದಿನ ಮೀಟಿಂಗ್ ಇರ್ತಾವ, ಇನ್ನು ಇರಲ್ಲ.
ಅವ್ರು ಹೇಳಲ್ಲೇ, ಒಟ್ಟು ಹೇಳಲ್ಲ ಸರ್ ಅವ್ರು.
ನಾವು ವೈ.